ಇತ್ತೀಚೆಗೆ ಭಾರತ ಸರ್ಕಾರ bharat taxi ಅನ್ನೋ ಹೊಸ Taxi ಸೇವೆಯನ್ನು ಲಾಂಚ್ ಮಾಡಿದೆ. ಇದು ola Uber ತರಹ ಇದೆಯಾ, ಕಡಿಮೆ ದರ ಇದೆಯಾ, ಡ್ರೈವರ್ಗಳಿಗೆ ಲಾಭ ಆಗುತ್ತಾ ಅನ್ನೋದನ್ನು ಈ ಒಂದು ಚಿಕ್ಕ ವಿಡಿಯೋದಲ್ಲಿ ನಾನು ನಿಮಗೆ explain ಮಾಡೋನಿದ್ದೀನಿ guys. Okay, so first of all Bharat Taxi ಅಂದರೆ ಏನು? Bharat Taxi ಅನ್ನೋದು ಸರ್ಕಾರದಿಂದ ಬೆಂಬಲ ಹೊಂದಿರುವಂಥ ಒಂದು Taxi ಸೇವೆ, ರೈಟ್? ಇದರ ಮುಖ್ಯ ಉದ್ದೇಶ ಏನು ಅಂತಂದರೆ ಜನರಿಗೆ ಕಡಿಮೆ ದರದಲ್ಲಿ Taxi ಸೇವೆ ಒದಗಿಸುವಂಥದ್ದು, ಪಾರದರ್ಶಕ ಅಂದರೆ ಟ್ರಾನ್ಸ್ಪರೆಂಟ್ ಬಿಲ್ಲಿಂಗ್ ಮತ್ತು ಡ್ರೈವರ್ಗಳಿಗೆ ನ್ಯಾಯವಾದ ಆದಾಯ, ಸುರಕ್ಷಿತ ಪ್ರಯಾಣ ಇದರ ಮುಖ್ಯ ಅಂಶಗಳು. ಸರ್ಕಾರ ಯಾಕೆ Bharat Taxi ತಂದಿದೆ ಅಂತಂದರೆ, ಸರ್ಕಾರ ಈ ತಂದಿರುವ ಪ್ರಮುಖ ಕಾರಣಗಳು ola Uber ತರಹದ ಖಾಸಗಿ ಕಂಪನಿಗಳ ಮೇಲೆ ಅವಲಂಬನೆ ಕಡಿಮೆ ಮಾಡೋದು ಮತ್ತು ಡ್ರೈವರ್ಗಳಿಂದ ಜಾಸ್ತಿ ಕಮಿಷನ್ ಕಟ್ ಆಗುವುದು ತಡೆಯೋಕೆ. ಯಾಕಂದರೆ ಇವಾಗ Ola Uberಗಳು ನೋಡಿದರೆ ತುಂಬ ಜಾಸ್ತಿ ಕಮಿಷನ್ ಕಟ್ ಮಾಡ್ತವೆ. ಸೊ ಜನರಿಗೆ ಸರ್ಜ್ ಪ್ರೈಸಿಂಗ್ ಶಾಕನ್ನು ತಡೆಯೋದು, ಅಂದರೆ ಲೈಕ್ ಏನೋ ಈವ್ನಿಂಗ್ ಟೈಮಲ್ಲಿ ಪೀಕ್ ಅವರ್ಸಲ್ಲೇನು ಸರ್ಜ್ ಪ್ರೈಸ್ ಅಂದ್ಬಿಟ್ಟು ಜಾಸ್ತಿ ಒಂದು ಪೇರ್ನಲ್ಲಿ ನೀವು ನೋಡಿರ್ತೀರ, ಸೊ ಅದು ಜಾಸ್ತಿ ಆಗುತ್ತೆ. ಸೊ ಅದನ್ನು ತಡೆಗಟ್ಟು ಸಲುವಾಗಿ ಆ್ಯಂಡ್ ಮತ್ತು ಇದು ದೇಶೀದಿರುತ್ತೆ, ಜನಪರ ವ್ಯವಸ್ಥೆಯನ್ನು ನಿರ್ಮಾಣ ಮಾಡೋಕೆ, ರೈಟ್? ಒಟ್ಟಾರೆ ಹೇಳಬೇಕು ಅಂತಂದರೆ passenger friendly plus driver friendly service ಅಂತ ಹೇಳ್ಬೋದು. Bharat Taxi ಹೇಗೆ ಕೆಲಸ ಮಾಡುತ್ತೆ? ಮೊಬೈಲ್ ಆ್ಯಪ್ ಅನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು Bharat Taxi ಯೂಸರ್ಸ್ಗೆ. ಆ್ಯಂಡ್ ಅದರಲ್ಲಿ ನೀವು ರಿಜಿಸ್ಟರ್ ಮಾಡಿಕೊಂಡು ಸೇಮ್ ಇದೆ Ola Uber ಯಾವ ರೀತಿ ಬುಕ್ ಮಾಡ್ತೀರಾ ಅದೇ ರೀತಿ ಬುಕ್ನ ಮಾಡ್ಬೋದು. ದರಗಳು ಸರ್ಕಾರದಿಂದ ನಿಯಂತ್ರಿತ ಅಥವಾ ನಿಶ್ಚಿತ ಆಗಿರುತ್ತದೆ. ಅಂದರೆ ಗೌರ್ಮೆಂಟೇ ಒಂದು ದರ ಏನಿರುತ್ತೆ ಅದನ್ನು ಸಜೆಸ್ಟ್ ಮಾಡಿರುತ್ತೆ. ಸೊ ಅದರಿಂದನೇ ಅದರ ಒಳಗಡೆನೇ ಅವರು ತೊಗೊಬೇಕು, ಜಾಸ್ತಿ ಅದಕ್ಕಿಂತ ಜಾಸ್ತಿ ಸರ್ಜ್ ತೊಗೊಳ್ಳೋ ಹಾಗೆ ಇಲ್ಲ. Peak time double triple charge ಇಲ್ಲ, ಡ್ರೈವರ್ಗಳಿಗೆ ಕಡಿಮೆ ಕಮಿಷನ್ ಇರುತ್ತೆ, right? So Bharat Taxi versus Ola Uberನಲ್ಲಿ ನೀವು ನೋಡಿದ್ರೆ ಭಾರತ್ ಟ್ಯಾಕ್ಸಿಯಲ್ಲಿ ಸರ್ಜ್ ಪ್ರೈಸಿಂಗ್ ಇಲ್ಲ, ಸರ್ಕಾರದ ಬೆಂಬಲ ಇರುತ್ತೆ, ಡ್ರೈವರ್ಗಳಿಗೆ ಹೆಚ್ಚು ಲಾಭ ಸಿಗುತ್ತೆ. Ola Uberಲ್ಲಿ ಪೀಕ್ ಟೈಮ್ ದರ ಜಾಸ್ತಿ ಇರುತ್ತೆ, ಖಾಸಗಿ ಕಂಪನಿಗಳು, ಸೊ ಹಾಗಾಗಿ ಡ್ರೈವರ್ಗಳಿಗೆ ಹೆಚ್ಚಿನ ಕಮಿಷನ್ನು ಕಟ್ ಆಗುತ್ತೆ, ರೈಟ್? ಸೊ ಇದರಲ್ಲಿ ಎಲೆಕ್ಟ್ರಿಕಲ್ ಪ್ಲ್ಯಾನ್ ಇದೆಯಾ ಅಂದರೆ ಹೌದು, ಭವಿಷ್ಯದಲ್ಲಿ Bharat Taxi ಮೂಲಕ ಎಲೆಕ್ಟ್ರಿಕ್ ವೆಹಿಕಲ್ಸ್ ಪ್ರೋತ್ಸಾಹ ಕೂಡ ಇದರಲ್ಲಿ ಇರುತ್ತೆ, ಪೊಲ್ಯೂಷನ್ ಕಡಿಮೆ ಆಗುತ್ತೆ, ಅದರಲ್ಲಿ ಫ್ಯೂಲ್ ಖರ್ಚು ಕೂಡ ಕಡಿಮೆ ಆಗುತ್ತೆ ಮತ್ತು ಪರಿಸರ ಸ್ನೇಹ ಕೂಡ ಆಗಿರುತ್ತೆ, ರೈಟ್? ಸೊ ಅದಕ್ಕಾಗಿ ಎಲೆಕ್ಟ್ರಿಕ್ ವೆಹಿಕಲ್ಸ್ ಕೂಡ ಇನ್ ಫ್ಯೂಚರ್ ಇದರಲ್ಲಿ ಆ್ಯಡ್ ಆಗುತ್ತೆ. ಸೊ ಸದ್ಯಕ್ಕೆ ಅಂತಂದರೆ ಇನ್ನು ದಿಲ್ಲಿ, NCR ಆ ಏರಿಯಾದಲ್ಲಿ ಇದು ಲಾಂಚ್ ಆಗಿದೆ, ಇನ್ನು ಕರ್ನಾಟಕದಲ್ಲಿ ಲಾಂಚ್ ಆಗಿಲ್ಲ. ಸೊ ಇನ್ನು ಮುಂದಿನ ದಿನಗಳಲ್ಲಿನೂ ಅಲ್ಲಿ ಸಕ್ಸಸ್ ಆಯಿತು ಅಂತಂದರೆ ಇಲ್ಲೂ ಕೂಡ ಲಾಂಚ್ ಆಗುವಂಥ ಚಾನ್ಸಸ್ ಜಾಸ್ತಿ ಇದೆ, ರೈಟ್? ಸೊ ಅಂದರೆ ನನ್ನ ಅಭಿಪ್ರಾಯ ಇದರಲ್ಲಿ ಹೇಳಬೇಕು ಅಂತಂದರೆ ಈ ಒಂದು ಸರಿಯಾಗಿ ಇಂಪ್ಲಿಮೆಂಟ್ ಮಾಡಿದ್ರೆ Taxi ದರ ನಿಯಂತ್ರಣಕ್ಕೆ ಬರುತ್ತೆ, ಆಮೇಲೆ ಡ್ರೈವರ್ ಜೀವನ ಕೂಡ ಇದರಲ್ಲಿ ಉತ್ತಮ ಆಗುತ್ತೆ, ಯಾಕಂದರೆ ಅವ್ರಿಗೊಂದು ಒಳ್ಳೆ ಫೇರ್ ಸಿಗುತ್ತೆ. ಸೊ Ola Uberಗೆ ಹೆಲ್ದಿ ಕಾಂಪಿಟೇಷನ್ ಸಿಗುತ್ತೆ. ಸೊ ಅಂದರೆ ಯಶಸ್ಸು ಡಿಪೆಂಡ್ಸ್ ಆನ್ ಎಕ್ಸಿಕ್ಯೂಷನ್, ಅಂದರೆ ನೀವು ಯಾವ ರೀತಿ ಎಕ್ಸಿಕ್ಯೂಷನ್ ಮಾಡ್ತಾರೆ ಅದರ ಮೇಲೆ ಇದರಲ್ಲಿ ಡಿಪೆಂಡ್ ಆಗಿರುತ್ತೆ. ಓಕೆ, ಸೊ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಈ Bharat Taxi ಬಗ್ಗೆ, ಅಥವಾ ನೀವು Bharat Taxiನ ಯೂಸ್ ಮಾಡ್ತೀರಾ ಬಂದರೆ Ola Uberೇ ಯೂಸ್ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಆ್ಯಂಡ್ ವಿಡಿಯೋಗೆ ಲೈಕ್ share and comment ಮಾಡೋದನ್ನು ಮರಿಬೇಡಿ guys. Okay, so I hope ಈ